ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನವ ಸಂವತ್ಸರ ಅಂದರೆ ಈಗ ನಮ್ಮ ಒಂದು ಹೊಸ ಸಂವತ್ಸರ ಆರಂಭ ಆಗಿದೆ, ಯುಗಾದಿ ಆಚರಣೆಯನ್ನು ಮಾಡಿದ್ದೀವಿ. ಹಾಗಾಗಿ ಈ ಒಂದು ವಿಶ್ವಾವಸುನಾಮ ಸಂವತ್ಸರದ ಮೊಟ್ಟ ಮೊದಲ ekadashi ಅಂದರೆ ಅದು kamadaekadashi. ಚೈತ್ರ ಮಾಸದ ಶುಕ್ಲ ಪಕ್ಷದಲ್ಲಿ ಆಚರಿಸುವಂತಹ ಈ ಒಂದು ವ್ರತದಿಂದ ವರ್ಷ ಪೂರ್ತಿ ಇಷ್ಟ ಕಾಮ್ಯಗಳು ಈಡೇರುತ್ತೆ. ಅಂದರೆ ನಮ್ಮ ಏನೇ ಒಂದು ಕೋರಿಕೆಗಳಿದ್ರೂ ಕೂಡ ಅದೆಲ್ಲವೂ ಕೂಡ ನೆರವೇರಲಿ ಅಂತ ಮೊದಲನೇದಾಗಿ kamadaekadashi ಆಚರಣೆಯನ್ನು ಮಾಡೋಣ. ಹಾಗಾಗಿ ಈ ಒಂದು ವ್ರತದ ಮಹತ್ವ, ಹಾಗೆ ಒಂದು ಸಮಯ ಏನಿದೆ, ಹಾಗೆ ekadashi ತಿಥಿ ಯಾವಾಗ ಪ್ರಾರಂಭ, ಯಾವಾಗ ಮುಕ್ತಾಯ ಆಗುತ್ತೆ, ಈ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಜೊತೆಗೆ ವ್ರತಕಥೆಯನ್ನು ಕೂಡ ತಪ್ಪದೆ ಎಲ್ಲರೂ ಕೂಡ ಕೇಳಬೇಕು. ಹಾಗಾಗಿ ವ್ರತಕಥೆಯನ್ನು ಕೂಡ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ekadashi ಅಂದ್ರೇ ಅದು ಮಹಾವಿಷ್ಣುವಿಗೆ ಸಮರ್ಪಿತವಾದಂಥ ದಿನ ಅಂತಲೇ ಹೇಳ್ಬೋದು. ಇದೇ ಕಾರಣಕ್ಕೆ ನಾವು ಪ್ರತಿಯೊಂದು ಏಕಾದಶಿಯಲ್ಲೂ ಕೂಡ ಮಹಾವಿಷ್ಣುವಿನ ಒಂದೊಂದು ಅವತಾರದ ಒಂದು ಅಥವಾ ಒಂದೊಂದು ರೂಪವನ್ನು ನಾವು ಪೂಜೆಯನ್ನು ಸಲ್ಲಿಸಿ ಭಗವಂತನನ್ನು ಒಲಿಸಿಕೊಳ್ಳುವಂಥ ಒಂದು ಕ್ರಮ ಈ ಒಂದು ekadashi ಅಂತಲೇ ಹೇಳ್ಬೋದು. ಅದಷ್ಟೇ ಅಲ್ಲದೆ ಈ ಒಂದು ekadashi ಉಪವಾಸವನ್ನು ಆಚರಣೆಯನ್ನು ಮಾಡೋದ್ರಿಂದ ವೈಜ್ಞಾನಿಕವಾಗೂ ಕೂಡ ನಮ್ಮ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಬಹಳಷ್ಟು ಸುಧಾರಣೆಯನ್ನು ಕೂಡ ನಾವು ಕಾಣಬಹುದು. ಇಂತಹ ಏಕಾದಶಿಗಳಲ್ಲಿ ಮಹತ್ವವನ್ನು ಹೊಂದಿರುವಂತಹ ಈ ಒಂದು ಚೈತ್ರ ಮಾಸದ ಶುಕ್ಲ ಪಕ್ಷದ ಕಾಮದ ಏಕಾದಶಿಯ ವ್ರತದ ಮಹತ್ವವನ್ನು ಧರ್ಮರಾಜನು ಒಮ್ಮೆ ಆಪದ್ಬಾಂಧವನಾದಂತಹ ಶ್ರೀಕೃಷ್ಣ ಪರಮಾತ್ಮನನ್ನ ಕೇಳ್ತಾರೆ. ಯಾವ ವ್ರತವನ್ನು ಮಾಡಿದರೆ ಎಲ್ಲ ಅಭೀಷ್ಟಗಳು ಕೂಡ ಪೂರೈಸುವುದೋ ಅಂಥದ್ದನ್ನು ನಮಗೆ ತಿಳಿಸಿಕೊಡಿ ಅಂತ ಕೇಳ್ತಾರೆ. ಆಗ ಶ್ರೀಕೃಷ್ಣ ಪರಮಾತ್ಮನು ಪಾಂಡವರಿಗೆ ಈ ಒಂದು ವ್ರತಾಚರಣೆ ಬಗ್ಗೆ ಹೇಳ್ತಾರೆ. ಅದಕ್ಕೂ ಮೊದಲು ವಸಿಷ್ಠ ಋಷಿಗಳು ದಿಲೀಪರಾಜನಿಗೆ ದೃಷ್ಟಾಂತ ಸಹಿತವಾಗಿ ಕಾಮದ ಏಕಾದಶಿ ವ್ರತದ ಮಹತ್ವವನ್ನು ತಿಳಿಸಿರ್ತಾರೆ. ಹಾಗಿದ್ರೆ ಈ ಒಂದು ದೃಷ್ಟಾಂತ ಏನಿದೆ, ಈ ಒಂದು ಕಾಮದ ಏಕಾದಶಿಯ ವ್ರತದ ಮಹತ್ವವೇನಿದೆ, ವ್ರತಕಥೆ ಏನಿದೆ ಅಂತ ನೋಡಿದಾಗ, ರತ್ನಪುರವೆಂಬ ಪಟ್ಟಣವನ್ನು ಪುಂಡರೀಕನೆಂಬ ರಾಜ ಆಳುತ್ತಿದ್ದ. ಬಂಗಾರ, ಬೆಳ್ಳಿ, ರತ್ನಗಳಿಂದ ಸಿಂಗರಿಸಲಾದಂತಹ ಆತನ ಆಸ್ಥಾನದಲ್ಲಿ ಲಲಿತ್ ಹಾಗೆ ಲಲಿತಾ ಎಂಬ ಗಂಧರ್ವ ದಂಪತಿಗಳು ಗಾನ ನೃತ್ಯ ಪಟುಗಳಾಗಿದ್ದರು. ಲಲಿತಾಳ ಪತಿ ಅಂದರೆ ಆ ಲಲಿತ ಸುಶ್ರಾವ್ಯವಾಗಿ ಹಾಡನ್ನು ಹೇಳಿದ್ರೆ ಲಲಿತಾ ಅದಕ್ಕೆ ತಕ್ಕಂತೆ ಮೋಹಕ ನೃತ್ಯವನ್ನು ಮಾಡಿ ರಾಜನನ್ನು ತೃಪ್ತಿಪಡಿಸ್ತಿದ್ದಳು. ಒಮ್ಮೆ ಲಲಿತ ಮಾತ್ರ ಆಸ್ಥಾನಕ್ಕೆ ಬಂದು ಗಾಯನವನ್ನು ಆರಂಭಿಸ್ತಾನೆ. ಆಗ ಆತನ ಮನಸ್ಸು ಮನೆಯಲ್ಲಿ ಒಬ್ಬಳೇ ಇದ್ದಂತಹ ಲಲಿತಾಳತ್ತ ತಿರುಗಿ ಅವಳ ಬಗ್ಗೆ ಚಿಂತಿಸುತ್ತಾನೆ. ಇದರಿಂದ ರಾಗ ತಾಳ ತಪ್ಪಿ ಹೋಗುತ್ತೆ. ಇದನ್ನು ಅರಿತಂತಹ ಆ ಆಸ್ಥಾನದಲ್ಲಿದ್ದಂತಹ ಕ್ರೂರ ಹಾವೊಂದು ಈ ವಿಷಯವನ್ನು ರಾಜನಿಗೆ ತಿಳಿಸುತ್ತದೆ.
ಲಲಿತನಿಗೆ ಅನ್ನ ಹಾಕುವ ಯಜಮಾನನಿಗಿಂತ ಹೆಂಡತಿಯೇ ಹೆಚ್ಚು ಎಂದು ಚಾಡಿಯನ್ನು ಹೇಳುತ್ತೆ. ಇದರಿಂದ ರಾಜ ಪುಂಡರೀಕನಿಗೆ ತುಂಬ ಕೋಪ ಬಂದು ಲಲಿತನಿಗೆ ರಾಕ್ಷಸನಾಗು ಎಂದು ಶಾಪವನ್ನು ಕೊಡ್ತಾನೆ. ತಕ್ಷಣ ಆ ಲಲಿತ ಸುಮಾರು 64 ಮೈಲಿ ಎತ್ತರದ ರಾಕ್ಷಸನ ರೂಪವನ್ನು ತಾಳ್ತಾನೆ. ಬೆಟ್ಟದಂತಹ ಕುತ್ತಿಗೆ ಹಾಗೆ ಗುಹೆಯಂತಹ ಬಾಯಿ, ಕಂಬಗಳಂತೆ ಕೈಕಾಲು ಹೊಂದಿ ರಾಕ್ಷಸನಾಗ್ತಾನೆ. ಇಂಥ ವಿಕಾರ ರೂಪದ ಗಂಡನೊಂದಿಗೆ ಲಲಿತಾ ಆತನ ಕೆಟ್ಟ ಕಾರ್ಯಗಳನ್ನು ಸಹಿಸುತ್ತಾ ಅಡವಿಯಲ್ಲಿ ಸಂಚರಿಸುತ್ತಾಳೆ. ಹಾಗೆ ಸಂಚರಿಸುತ್ತಾ ಇರಬೇಕಾದ್ರೆ ವಿಂಧ್ಯಾಚಲಕ್ಕೆ ಬರ್ತಾರೆ. ಅಲ್ಲಿ ಲಲಿತಾ ಶೃಂಗಿ ಎಂಬ ಮುನಿಯನ್ನು ಭೇಟಿಯಾಗಿ ನಮಸ್ಕಾರವನ್ನು ಮಾಡ್ತಾಳೆ. ತಪಸ್ಸಿಗೆ ಕುಳಿತಂತಹ ಶೃಂಗಿ ಮುನಿ ಲಲಿತಾಳ ಸವಿನಯತೆ ಹಾಗೆ ಸಂಸ್ಕಾರಕ್ಕೆ ಬೆರಗಾಗಿ ಕಣ್ತೆರೆಯುತ್ತಾರೆ. ಆಗ ಲಲಿತಾ ತನಗೆ ಬಂದಂತಹ ಕಷ್ಟವನ್ನು ತಿಳಿಸಿ ಪರಿಹಾರವನ್ನು ತಿಳಿಸುವಂತೆ ಕೇಳಿಕೊಳ್ತಾಳೆ. ಆಗ ಶೃಂಗಿ ಮುನಿಯು kamadaekadashi ವ್ರತವನ್ನು ಆಚರಿಸುವಂತೆ ಹೇಳುತ್ತಾರೆ. ಅವರು ಹೇಳಿದ ಕ್ರಮದಲ್ಲೇ ekadashi ವ್ರತಾಚರಣೆಯನ್ನು ಮಾಡಿ ದ್ವಾದಶಿಯಂದು ಋಷಿಯನ್ನು ಭೇಟಿಯಾದ ಲಲಿತಾ ಶ್ರೀಕೃಷ್ಣ ಪರಮಾತ್ಮನಲ್ಲಿ ಗಂಡನ ಶಾಪ ವಿಮೋಚನೆಗಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ತಾಳೆ. ಕೃಷ್ಣನ ಒಲುಮೆಯಿಂದ ಲಲಿತಾ ಮತ್ತೆ ಮೊದಲಿನಂತೆ ಸುಂದರ ಗಂಧರ್ವನಾಗ್ತಾನೆ. ಗಂಧರ್ವ ದಂಪತಿ ಪುಷ್ಪಕ ವಿಮಾನದಲ್ಲಿ ಸ್ವರ್ಗಲೋಕಕ್ಕೆ ತೆರಳ್ತಾರೆ. ಆದ್ದರಿಂದ ಹೇ ಧರ್ಮರಾಜನೇ, ನೀನು ಕೂಡ ಇದೇ ಏಕಾದಶಿಯನ್ನು ಆಚರಣೆಯನ್ನು ಮಾಡಿ ನಿನ್ನ ಅಭೀಷ್ಟವನ್ನು ಪೂರೈಸಿಕೋ ಅಂತ ಶ್ರೀಕೃಷ್ಣ ಪರಮಾತ್ಮನು ಹೇಳ್ತಾರೆ. ಅದರಂತೆ ಪಾಂಡವರು ಈ ಒಂದು ekadashi ವ್ರತವನ್ನು ಮಾಡಿ ತಮ್ಮ ಅಭೀಷ್ಟಗಳನ್ನು ಸಿದ್ಧಿಯನ್ನು ಮಾಡ್ಕೊಳ್ತಾರೆ. ಇನ್ನು ಈ ಒಂದು ekadashi ಆಚರಣೆಯನ್ನು ಮಾಡಬೇಕಾದ್ರೆ ಮೊದಲು ಸಂಕಲ್ಪವನ್ನು ಮಾಡಿಕೊಳ್ಳಬೇಕಾಗತ್ತೆ. ಹಾಗಾಗಿ ಸಂಕಲ್ಪವನ್ನು ಮಾಡುವಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಮ್ಮ ಇಷ್ಟಾರ್ಥಗಳು ಅಂದರೆ ಈಗ ಒಬ್ಬರಿಗೆ ವಿದ್ಯಾಪ್ರಾಪ್ತಿಯಾಗಲಿ ಅಥವಾ ಒಂದು ಹಣಕಾಸಲ್ಲಿ ಏಳಿಗೆ ಆಗಲಿ, ಈ ರೀತಿಯಲ್ಲಿ ನಮ್ಮ ಎಲ್ಲ ಕೋರಿಕೆಗಳನ್ನು ಕೂಡ ಕೇಳ್ಕೊಳ್ತೀವಿ. ಅದೇ ಪ್ರಕಾರವಾಗಿ ನಾವು ಮೊದಲು ಕೇಳ್ಕೊಬೇಕಾಗಿರೋದು ಶ್ರೀ ವಿಷ್ಣು ಪ್ರೀತ್ಯರ್ಥಂ. ಅಂದರೆ ವಿಷ್ಣು ಭಗವಂತ ಪ್ರೀತ್ಯರ್ಥ ಆದರೆ ನಮಗಿದೆಲ್ಲವನ್ನು ಕೂಡ ಕೊಟ್ಟೆ ಕೊಡ್ತಾನೆ. ಹಾಗಾಗಿ ಯಾವಾಗಲೂ ಕೂಡ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾದ್ರೆ ನಿಮ್ಮ ಕುಲದೇವರಿಗೆ ಪ್ರೀತ್ಯರ್ಥವಾಗಲಿ ಅಥವಾ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥವಾಗಲಿ ಹಾಗೆ ಶ್ರೀ ವಿಷ್ಣು ಪ್ರೀತ್ಯರ್ಥವಾಗಲಿ ಈ ರೀತಿಲೇ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳೋದು ಬಹಳನೇ ಒಂದು ಸೂಕ್ತ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರೆಲ್ಲ ಈ ಒಂದು ಕಾಮದ ಏಕಾದಶಿಯ ವ್ರತದ ಆಚರಣೆಯನ್ನು ಮಾಡ್ತೀರಾ, ನನ್ನ ಈ ಒಂದು ekadashi ಶ್ರೀ ವಿಷ್ಣು ದೇವರಿಗೆ ಪ್ರೀತ್ಯರ್ಥವಾಗಲಿ ಅಂತ ಮೊದಲು ಕೇಳಿಕೊಂಡು ನಿಮ್ಮ ಶಕ್ತಿ ಅನುಸಾರವಾಗಿ ನಾನು ಉಪವಾಸದ ಆಚರಣೆಯನ್ನು ಮಾಡ್ತೀನಿ ಅಂತ ಕೂಡ ವ್ರತದ ಸಂಕಲ್ಪವನ್ನು ಮಾಡೋದು ಬಹಳನೇ ಮುಖ್ಯ ಅಂತಲೇ ಹೇಳ್ಬೋದು.
ಇನ್ನು ಈ ಒಂದು ಏಕಾದಶಿಯ ತಿಥಿ ಮತ್ತು ಸಮಯ ಏನಿದೆ ಅಂತ ನೋಡಿದಾಗ, ನಾವು ಈ ಒಂದು ಕಾಮದ ಏಕಾದಶಿಯ ಆಚರಣೆಯನ್ನು ಏಪ್ರಿಲ್ 8ನೇ ತಾರೀಕು ಮಂಗಳವಾರ ಆಚರಣೆಯನ್ನು ಮಾಡ್ತಿದ್ದೀವಿ. ಮಂಗಳವಾರ ಬೆಳಗ್ಗೆ ಭಗವಂತನಿಗೆ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನೀವು ಉಪವಾಸದ ವ್ರತದ ಆಚರಣೆಯನ್ನು ಮಾಡಬೇಕಾಗುತ್ತೆ. ಇನ್ನು ಉಪವಾಸದ ವಿಚಾರಕ್ಕೆ ಬಂದರೆ, ಉಪವಾಸದ ಸಂಕಲ್ಪವನ್ನು ಬೆಳಗ್ಗೆ ಮಾಡಿ ಒಂದು ವಿಷ್ಣು ದೇವರಿಗೆ ತುಳಸಿ ಸಮರ್ಪಣೆಯನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಗುರು ರಾಘವೇಂದ್ರ ರಾಯರಿಗಾಗಿರ್ಬೋದು, ಹಾಗೆ ಹನುಮಂತ ದೇವರಿಗೂ ಕೂಡ ಅಷ್ಟೇ ಒಂದು ಏಕಾದಶಿಯಲ್ಲಿ ಹೂವನ್ನು ಏರಿಸುವಂಥದ್ದು ಇರೋಲ್ಲ. ಹಾಗಾಗಿ ಹನುಮಂತ ದೇವರಿಗೆ ಮತ್ತು ರಾಯರಿಗೆ ತುಳಸಿ ಸಮರ್ಪಣೆಯನ್ನು ಮಾಡ್ಕೊಳ್ಳಿ. ಇನ್ನು ಉಳಿದಂತೆ ಲಕ್ಷ್ಮೀ ಸಮೇತ ನಾರಾಯಣನಿಗೆ ಹಳದಿ ಹೂಗಳನ್ನು ಏರಿಸಿ, ಹಾಗೆ ತುಪ್ಪದ ದೀಪಗಳನ್ನು ಹಚ್ಚಿ, ಗಂಧ ಮತ್ತು ಅರಿಶಿನ ಕುಂಕುಮವನ್ನು ಏರಿಸಿ ಒಂದು ತುಳಸಿ ಸಮರ್ಪಣೆಯನ್ನು ಮಾಡಿ ನೀವು ಧೂಪ ದೀಪವನ್ನು ಮಾಡಿ ಸರಳವಾಗಿ ಹಾಲು ಸಕ್ಕರೆ ನೈವೇದ್ಯವನ್ನು ಮಾಡ್ಕೊಳ್ಬಹುದು. ಅಥವಾ ನೀವು ಹಣ್ಣನ್ನು ತೆಗೆದುಕೊಂಡು ಉಪವಾಸವನ್ನು ಮಾಡ್ತಿದ್ದೀರಾ ಅಂತಂದ ಪಕ್ಷದಲ್ಲಿ ಹಣ್ಣನ್ನು ಇಟ್ಟು ಕೂಡ ನೀವು ನೈವೇದ್ಯವನ್ನು ಮಾಡಬಹುದು. ಇನ್ನುಳಿದಂತೆ ekadashi ಆಚರಣೆಯನ್ನು ಮಾಡಿದ ನಂತರ ನಾವು ಒಂದು ಪಾರಣಿ ಸಮಯವನ್ನು ನೋಡ್ತೀವಿ. ಹಾಗಾಗಿ ಕಾಮದ ಏಕಾದಶಿಯ ಪಾರಣೆಯ ಒಂದು ಮುಹೂರ್ತ ಏನಿದೆ ಅಂದರೆ ಏಪ್ರಿಲ್ 9ನೇ ತಾರೀಕು ಅಂದರೆ ಬುಧವಾರ ಬೆಳಗ್ಗೆ 6:20 ನೀವು 10:16ವರೆಗೂ ಕೂಡ ಕಾಮದ ಏಕಾದಶಿಯ ಉಪವಾಸದ ಆಚರಣೆಯನ್ನು ಮುರಿಬಹುದು. ಹಾಗೆ ಇನ್ನು ekadashi ಆಚರಣೆ ಮಾಡೋರಿಗೆ ಊಟದಲ್ಲಿ ಅನ್ನವನ್ನು ಸೇವನೆ ಮಾಡೋ ಹಾಗೆ ಇಲ್ಲ. ಹಾಗೆ ಕಾಳುಗಳಾಗಿರ್ಬೋದು, ಧಾನ್ಯಗಳನ್ನು ಕೂಡ ತೆಗೆದುಕೊಳ್ಳೋ ಹಾಗೆ ಇಲ್ಲ. ಇನ್ನು ಈರುಳ್ಳಿ ಬೆಳ್ಳುಳ್ಳಿಯನ್ನು ಕೂಡ ತೆಗೆದುಕೊಳ್ಳೋ ಹಾಗೆ ಇಲ್ಲ. ಹಾಗೆ ದ್ವಾದಶಿಯಂದು ನಿಮ್ಮ ಶಕ್ತಿ ಅನುಸಾರ ದಾನಗಳನ್ನು ಕೂಡ ಮಾಡಬಹುದು. ಹಾಗಾಗಿ ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ದಾನಗಳನ್ನು ಕೂಡ ದ್ವಾದಶಿ ದಿನ ಮಾಡ್ಕೊಳ್ಳಿ. ಅಥವಾ ಯಾರೂ ಕೂಡ ಆ ಒಂದು ಸಮಯದಲ್ಲಿ ದಾನಕ್ಕಾಗಿ ಬರಲಿಲ್ಲ ಅಂದ ಪಕ್ಷದಲ್ಲಿ ನೀವು ಹಸುವಿಗೂ ಕೂಡ ಏನಾದರೂ ದಾನವಾಗೂ ಕೂಡ ಕೊಡ್ಬೋದು. ಈ ಪ್ರಕಾರವಾಗಿ kamadaekadashi ಆಚರಣೆಯನ್ನು ಮಾಡಿ, ಹಾಗೆ ವಿಷ್ಣುವಿನ ಸ್ತೋತ್ರ ಅಥವಾ ಈ ಒಂದು ಕಾಮದ ಏಕಾದಶಿಯಂದು ವಾಸುದೇವನ ಒಂದು ರೂಪದಲ್ಲಿ ನಾವು ಆಚರಣೆಯನ್ನು ಅಂದರೆ ವಾಸುದೇವನ ರೂಪದಲ್ಲಿ ಭಗವಂತನನ್ನು ಆರಾಧನೆಯನ್ನು ಮಾಡೋದ್ರಿಂದ ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು ಈ ಒಂದು ಶ್ಲೋಕವನ್ನು ಕೂಡ ಹೇಳ್ಕೊಳ್ಬಹುದು. ಅಥವಾ ನೀವು ಭಗವಂತನಿಗೆ ಒಂದು ಸಮರ್ಪಿತವಾದಂಥ ಅಷ್ಟಾಕ್ಷರಿ ಮಂತ್ರಗಳಾದ ಓಂ ನಮೋ ನಾರಾಯಣಾಯ ಈ ಒಂದು ಮಂತ್ರವನ್ನು ಹೇಳ್ಬೋದು. ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಈ ಎಲ್ಲ ಮಂತ್ರಗಳು ಕೂಡ ಅಂದರೆ ಬಹಳ ಸರಳವಾಗಿರುವಂಥ ಅಷ್ಟಾಕ್ಷರಿ ಮಂತ್ರಗಳು. ಈ ರೀತಿ ಎಲ್ಲ ಮಂತ್ರಗಳನ್ನು ನಾವು ಯಾವ ಸ್ಥಳದಲ್ಲಿದ್ದರೂ ಕೂಡ ನಾವು ಹೇಳ್ಕೊಳ್ಬಹುದು ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ಬಹಳನೇ ಸುಲಭವಾಗಿದೆ ಈ ಮಂತ್ರಗಳನ್ನು ಹೇಳ್ಕೊಳ್ಳಿ. ಅಥವಾ ವಿಷ್ಣು ಸಹಸ್ರನಾಮವನ್ನು ಹೇಳ್ಬೋದು ಅಥವಾ ಕೇಳಲು ಕೂಡ ಬಹುದು. ಯಾರಿಗೆಲ್ಲ ಉಚ್ಚಾರಣೆಯನ್ನು ಮಾಡೋಕ್ಕೆ ಬರಲ್ಲ ಅವರು ವಿಷ್ಣು ಸಹಸ್ರನಾಮವನ್ನು ಕೇಳಬಹುದು. ಹಾಗಾಗಿ ಎಲ್ಲರೂ ಕೂಡ ಇಡೀ ಒಂದು ಈ ಸಂವತ್ಸರ ಏನಿದೆ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಎಲ್ಲರ ಕೋರಿಕೆಗಳು ಕೂಡ, ಎಲ್ಲರ ಕಾಮನೆಗಳು ಕೂಡ ಈಡೇರಲಿ ಅಂತ ಈ ಒಂದು ಕಾಮದ ಏಕಾದಶಿಯ ವ್ರತಾಚರಣೆಯನ್ನು ಮಾಡೋಣ. ಹಾಗೆ ನಮ್ಮ ಇಷ್ಟಾರ್ಥಗಳು ಮಾತ್ರ ಅಲ್ಲದೆ ನಮ್ಮ ಒಂದು ಕೆಟ್ಟ ಕರ್ಮಗಳು ಕೂಡ ನಾಶ ಆಗಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಕೂಡ ಮಾಡೋಣ. ನಿಮಗೇನಾದರೂ ಈ ಮಾಹಿತಿ ಅನುಕೂಲ ಆಗಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.